ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸುಧಾಕರ್ ಗುತ್ತೇದಾರ್ ಯೂಟ್ಯೂಬ್ ಚಾನಲಿಂದ ನಿಮಗೆ ಒಂದು ಚಿಕ್ಕ ಕಿರು ಪರಿಚಯ ರಾಮನ ಬಗ್ಗೆ ತಿಳಿಸ್ಬೇಕಂತ ಹೊರಟಿದ್ದೀನಿ. ಶ್ರೀರಾಮನು ಅಯೋಧ್ಯೆಯಲ್ಲಿ ಜನಿಸ್ತಾನೆ. ಕ್ರಿಸ್ತಪೂರ್ವ 5114 ಜನವರಿ 10ರಂದು ಜನನವಾಗುತ್ತೆ. ಅಯೋಧ್ಯ ಈಗಿನ ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತೆ. ರಾಮನ ತಂದೆ ದಶರಥ, ತಾಯಿ ಕೌಶಲ್ಯ. ದಶರಥನ ತಂದೆ ತಾಯಿ ಯಾರು ಅಂತ ತಿಳಿಸ್ಕೊಡ್ತಿದ್ದೀನಿ. ದಶರಥನ ತಂದೆ ಹೆಸರು ಅಜ ಅಂತೇಳಿ, ಅವರು ದೊಡ್ಡ ರಾಜ ಆಗಿದ್ದರು. ಇಂದುಮತಿ ಅಂತೇಳಿ ದೇವಲೋಕದಿಂದ ಬಂದ ಅಪ್ಸರೆ. ಅಜ ಅವರು ಏನು ಮಾಡ್ತಾರೆ, ಇಂದುಮತಿಯನ್ನು ಮನಸೋತು ಅವರಿಗೆ ಪ್ರೀತಿ ಮಾಡಿ ಮದುವೆ ಆಗ್ತಾರೆ. ಇವ್ರದ್ದು ರಾಮಂದು ಸೂರ್ಯವಂಶದಲ್ಲಿ ಹುಟ್ಟಿದಂಥ ವ್ಯಕ್ತಿ. ರಾಮನ ಬಣ್ಣ ನೀಲಿ. ರಾಮನ ಹೆಂಡತಿ ಅಂತಂದರೆ ಗೊತ್ತು ನಿಮಗೆಲ್ಲ, ಸೀತೆ. ಸೂರ್ಯವಂಶದಲ್ಲಿ ಹುಟ್ಟಿದಂತಹ ರಾಮನನ್ನು ವಿಷ್ಣುವಿನ 7ನೇ ಅವತಾರ ಎಂದು ಕರೆಯುತ್ತಾರೆ. ಇಷ್ಟಾಯಿತು. ರಾಮ ಏನಕ್ಕೆ ವನವಾಸಕ್ಕೆ ಹೋದ, ಕಾರಣ ಯಾರಾಗಿದ್ದರು ಅಲ್ಲಿ? ಕಾರಣ ಯಾರಾಗಿದ್ರಪ್ಪ ಅಂತಂದರೆ, ರಾಮನು ಅಯೋಧ್ಯೆಯ ರಾಜ್ಯ ಮಾಡ್ತಾರೆ ಅಂತೇಳಿ ಮಂಥರೆ ಏನು ಮಾಡ್ತಾಳೆ ಅಂತಂದರೆ, ಅಲ್ಲಿರುವ ಕೈಕೆಗೆ ಹೇಳ್ತಾಳೆ, ಅಯೋಧ್ಯೆಯ ರಾಜ ರಾಮ ಆಗ್ಬಿಡ್ತಾನೆ, ನಿನ್ನ ಮಗ ಭರತ ಅಯೋಧ್ಯೆಯ ರಾಜ ಆಗಬೇಕು ಅಂತೇಳಿ ಒಂದು ಕಿವಿ ಮಾತನ್ನು ಕೈಕೆಗೆ ಹೇಳ್ಬಿಡ್ತಾಳೆ. ಹೇಳಿದ ತಕ್ಷಣ ಕೈಕೆಯ ಆಲೋಚನೆಯನ್ನು ಬದಲಾಗ್ತಾ ಹೋಗ್ತದೆ. ಹೌದಲ್ಲ, ರಾಜ ನನ್ನ ಮಗನಾಗಬೇಕು, ಬೇರೆಯವ್ರು ಆಗಬಾರ್ದು ಅಂತೇಳಿ ಕೈಕೆ ಏನು ಮಾಡ್ತಾಳೆ, ಎರಡು ಷರತ್ತುಗಳನ್ನ ದಶರಥನಿಗೆ ಹೇಳಬೇಕು ಅಂತೇಳಿ ಮಾತನ್ನ ತಗೊತಾಳೆ. ಅದು ಯಾವ ಥರ ಏನು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ವಿಡಿಯೋದಲ್ಲಿ ಏನೇ ಮಿಸ್ಟೇಕ್ ಆಗಿದ್ದರೆ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಎಲ್ಲಾಗಿದೆ ಅಂತೇಳಿ ಕಮೆಂಟ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.